ತುಂಬ ಚೆನ್ನಾಗಿದೆ ವೆದರು. ನಾವು ಬಳ್ಳಾರಿಯಿಂದ ಬಂದಿದ್ದು, ಉಡುಪಿಗೆ ಹೋಗಿದ್ವಿ. ಉಡುಪಿಲೆಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲಿ ತುಂಬ ಚೆನ್ನಾಗಿತ್ತು, ಮಳೆ ಎಲ್ಲ ಜಿನಿ ಜಿನಿಯಾಗಿ. ಆಮೇಲೆ ಇಲ್ಲಿ Agumbe ಗೆ ಬಂದ್ವಿ, ತುಂಬ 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 ಖುಷಿ ಆಯಿತು. ನಾವು ನನ್ನ ಫ್ರೆಂಡ್ಸು ನಮ್ಮ ಮನೆಯವರೆಲ್ಲರೂ ಬಂದಿದ್ವಿ. ಇದು ಮುಗಿಸ್ಕೊಂಡು ಚಾಮುಂಡಿ ಏನು ಶ ಹಾಂ ಶೃಂಗೇರಿ, ಹೊರನಾಡು, ಧರ್ಮಸ್ಥಳ ಮುಗಿಸ್ಕೊಂಡು ನಾವು ನಮ್ಮೂರಿಗೆ ಹೋಗಿದ್ವಿ.
ಇಲ್ಲಿಯ ವೆದರ್ ಹೇಗೆ ಅಂದರೆ ಫಾಗ್ ಇತ್ತು.
ತುಂಬ ತುಂಬ ಚೆನ್ನಾಗಿದೆ. ಫಾಗು, ಮಳೆ, ಜಿನಿ ಜಿನಿ ಇದರಲ್ಲಿ ಭಾಳ ಚೆನ್ನಾಗಿದೆ. ಎಲ್ಲರೂ ಬಂದು ಈ ಟೈಮಲ್ಲೇ ಎಂಜಾಯ್ ಮಾಡ್ಬೇಕಂತ ಹೇಳ್ತೀನಿ. ಮಮತಾ ಪುರುಷೋತ್ತಮ್ ಅಂತ ಹೇಳಿ. Thank you.
ಇವಾಗ ಅಂದರೆ ಫಾಲ್ಸ್ ಎಲ್ಲ ಜಿಲ್ಲಾಡಳಿತ ಇದೆಲ್ಲ ಫಾಲ್ಸಿಗೆಲ್ಲ ಹೋಗೋದೆಲ್ಲ ಬಂದ್ ಮಾಡಿದ್ದಾರೆ ರೀ. ಹಂಗಾಗಿ ನಾವು ಇಲ್ಲಿ Agumbe ಇದು ಘಾಟ್ ನೋಡ್ಕೊಂಡು ಫಾಗ್ ಎಲ್ಲ ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವು ಫ್ರೆಂಡ್ಸ್ ಎಲ್ಲ ಧಾರವಾಡಲಿಂದ ಬಂದಿದ್ದು. ಹಾಂ, ಎಲ್ಲ ಚೆನ್ನಾಗಿದೆ ಇಲ್ಲೆಲ್ಲ.
ಹೇಗೆ ಅನಿಸ್ತಾ ಉಂಟು?
ಅಂದರೆ ನಮ್ಮ ಕಡೆ ಎಲ್ಲ ವಾತಾವರಣ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ, ಇಲ್ಲಿ ಚೆನ್ನಾಗಿದೆ ಫಾಗು ಅದೆಲ್ಲ. ಹಾಂ, ತುಂಬ ಕೂಲು. ಅದೇ ಮತ್ತು ಕರ್ನಾಟಕದಲ್ಲಿ ಜಾಸ್ತಿ ಮಳೆ ಬೀಳುವಂಥ ಪ್ರದೇಶ ಇದು Agumbe. ಹಾಗಾಗಿ ತುಂಬ ಖುಷಿ ಆಗ್ತಿದೆ, ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಬಂದು ಮಜಾ ಎಂಜಾಯ್ ಮಾಡಿ ಹೋಗ್ತಾ ಇದ್ದೀವಿ. ಹಾಂ.
ಇಲ್ಲಿ Agumbe ಘಾಟಿಗೆ ಬಂದಿರುವಾಗ?
ಫಾರ್ the first time ಈ ಕಡೆ ಸೈಡೆಲ್ಲ ಬಂದಿದ್ದು. ಸೊ ನಮ್ಮ ಸೈಡೆಲ್ಲ ಕಡಿಮೆ ಮಳೆ ಆಗುತ್ತೆ.
ಹ್ಮ್
ಇಲ್ಲೆಲ್ಲ ಈ ಸೀಸನ್ ಒಳಗೆ ಬಂದಿದ್ದು ತುಂಬ ಖುಷಿ ಆಯ್ತು. ಒಂದ್ಸಲ ನೀರೊಳಗೆ ಎಕ್ಸ್ಪೀರಿಯನ್ಸ್ ಇದ್ದಿರಲಿಲ್ಲ. ಸೊ ಅಲ್ಲಿ ಸಿಕ್ಕಾಪಟ್ಟೆ ನೀರು ಬೀಳ್ತಾ ಇತ್ತು, ಅದ್ರ ಮಿಡಲ್ ನಿಂತಿದ್ವಿ.
ಹಾಂ,
ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಶೃಂಗೇರಿ ನೋಡಿದ್ವಿ. ಶೃಂಗೇರಿ ಹಾಗೆ ಹಾಗೆ ಹೊರನಾ ಹೊರನಾಡು ಕೂಡ ನೋಡಿದ್ವಿ. ಹೊರನಾಡು ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ಡೆಕೋರೇಷನ್ ಮಾಡಿದ್ರ ಮತ್ತು ರೋಸ್ ಡೆಕೋರೇಷನ್ ಮಾಡಿದ್ರ. So for the first time ಆ ರೀತಿ ಡೆಕೋರೇಷನ್ಸ್ ನಾ ನೋಡಿದ್ದು.
ಈಗ ಇಲ್ಲಿ Agumbe ಯಲ್ಲಿ ಹೇಗೆ ಅನಿಸ್ತಾ ಉಂಟು?
Agumbe ಈಗ Agumbe ನೋಡ್ಲಿಕ್ಕೆ ಬಂದೀವಿ. ಇನ್ನು Agumbe ನೋಡ್ಬೇಕು. ಮತ್ತೆ ಇಲ್ಲಿ ಏನ್ ಸ್ನೋ ಅಥವಾ ಇದು ಗಾಡಿಗಳಲ್ಲಿ ನಾವು ಕಾಣ್ತಾ ಇಲ್ಲ, ಅದಕ್ಕೆ ಹೆದರಿಕೆ ಆಗ್ತಿದೆ. ಇನ್ನು ನೋಡ್ಬೇಕು.
ಹ್ಞೂ, ಓಕೆ.
Thank you.
ಎಲ್ಲಿಂದ ಬಂದಿದ್ದೀರಿ ನೀವು?
Dharwad.
Okay, ನಿಮ್ಮ ಹೆಸರು?
Neelambika.
Okay.